ಇದ್ರಲ್ಲ.
ಹಾಂ ಹಾಂ ಸರ್, ನಮಸ್ತೆ ಸರ್.
Sir.
Sir, ಅದು ಪ್ರಶಾಂತ್ ಅನ್ನೋರು ನಿಮ್ಮ ನಂಬರ್ ಕೊಟ್ಟಿದ್ರು. ನಾನು ನಿಮ್ಮ ನಂಬರ್ ಅಂದ್ಕೊಂಡು ಅವ್ರ ನಂಬರ್ಗೆ ಫೋನ್ ಮಾಡಿದೆ.
ಓಕೆ ಓಕೆ
ಹಾಂ ಸರ್, ಅದು ಗಾಡಿ ಒಂದು ಸೇಲ್ ಮಾಡಬೇಕಿತ್ತು, ಸ್ವಲ್ಪ ಮೆಡಿಕಲ್ ಎಮರ್ಜೆನ್ಸಿ ಇತ್ತು sir.
okay okay sir, ಎಷ್ಟು ಮಾಡಲ್ ಏನು ಸರ್ ಇದು? ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲ?
Twenty three model sir ಅದು.
Okay okay sir.
ಅದೇ ಲಾಸ್ಟ್ ಮಂತ್, ಹೋದ ತಿಂಗಳಿಗೆ ಕರೆಕ್ಟಾಗಿ ಒನ್ ಇಯರ್ ಆಗ್ತದೆ ಗಾಡಿಗೆ.
Okay sir.
ಗಾಡಿ ಮೇಲೆ ಯಾವ ಇ ಎಮ್ I ಎಲ್ಲ ಯಾವುದೂ ಇಲ್ಲ ಸರ್. ಹೇಳಿ.
ಬೆಂಗಳೂರಲ್ಲಿ ಎಲ್ಲಿ ಸರ್ ಲೊಕೇಶನು?
ಸರ್, ನಾವು ಈ ಕಡೆ ಈಗ ಕೆಂಗೇರಿ ಹತ್ರ ಇರೋದು ಸರ್ ನಾವು.
ಕೆಂಗೇರಿನಾ?
ಹಾಂ.
ಓಕೆ ಸರ್, ಏನು ಪ್ರೈಸ್ ಹೇಳ್ತಾ ಇದ್ದೀರಾ ಹೆಂಗೆ ಸರ್ ಇದು ಗಾಡಿ?
ಸರ್, ಅದು ಗಾಡಿ ಬಂದ್ಬಿಟ್ಟು ನನಗೆ ಒಂದು ಫೈನ್ ನೀವು ನೋಡಿ ಸರ್, ಒಂದು ಎರಡೂವರೆ ಕೂಡ ಹೇಳ್ಬಿಟ್ಟು ನೀವು ಅದೇನಿದೆ ಮಾತಾಡ್ಕೊಳ್ಳಿ.
ಹ್ಞೂ.
ನಂಗೆ ಒಂದು ಎರಡು ಮೂವತ್ತು ಬಂದರೆ ಸಾಕು ಸರ್.
ಎರಡು ಮೂವತ್ತಾ?
ಹಾಂ, ಎರಡು ಮೂವತ್ತು ಬಂದರೆ ನನಗೆ ಸಾಕು ಸರ್, ಸ್ವಲ್ಪ ಎಮರ್ಜೆನ್ಸಿ ಇರೋದ್ರಿಂದ.
ಓಕೆ ಓಕೆ.
ಅದು ನೋಡಿ, ಅದು ಏನಾದರೂ ನೀವು ಎಕ್ಸ್ಟ್ರಾ ಏನಾದರೂ ಆದರೂ ಕೂಡ ನಿಮ್ಗೆ ಏನಿದೆ ನನ್ನ ಕಡೆಯಿಂದ ಅದೇನಿದೆ ನಾನು ಕೊಡ್ತೀನಿ ಸರ್ ನಿಮಗೆ.
ನೋಡೋಣ ಸರ್, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ಖಂಡಿತ ನಾನು ತಿಳಿಸ್ತೀನಿ, ಮತ್ತು ಶೇರ್ ಮಾಡ್ತೀನಿ, ಯೂಟ್ಯೂಬ್ ಕೂಡ ಸೆಂಡ್ ಮಾಡ್ತೀನಿ.
ಹಾಂ ಸರ್, ಸ್ವಲ್ಪ ಆದಷ್ಟು ಬೇಗ ಮಾಡಿದ್ರೆ ಸ್ವಲ್ಪ ಸಹಾಯ ಆಗುತ್ತೆ ಸರ್.
ಅದೇ ಸರ್, ಆದಷ್ಟು ಮಾಡ್ಕೊಡಿ.
ಯಾಕಂದ್ರೆ ನನಗೆ ನನಗೆ ಇನ್ನೊಂದು ಟೆನ್ ಡೇಸ್ ಟೆನ್ ಡೇಸ್ ಒಳಗೆ ನಾನು ಸೇಲ್ ಮಾಡ್ಬೇಕು ಸರ್. ನನಗೆ ಸ್ವಲ್ಪ ಎಮರ್ಜೆನ್ಸಿ ಅಮೌಂಟ್ ಬೇಕಾಗಿದೆ.
ಓಕೆ.
ಹದಿನೈದು ತಾರೀಕು, ಅದಕ್ಕೇನೆ.
ಓಕೆ ಸರ್, ಓಕೆ.
ಇದೇನಾದ್ರು ಮ- ಅದಕ್ಕೆ ಸರ್, ಇದೇನೋ ಸ್ವಲ್ಪ ಆದರೆ ಒಂದು ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತಂತ sir.
ಹ್ಞೂ ಸರ್. Okay sir, YouTube ಕೂಡ ಅಪ್ಡೇಟ್ ಮಾಡಿ ಶೇರ್ ಮಾಡ್ತೀನಿ, ನೋಡೋಣ ಸರ್. ನಮ್ಮ ಸಬ್ಸ್ಕ್ರೈಬರ್ ಯಾರಾದ್ರು ಬಂದರೆ ಕಡಿಮೆ ಮಾತಾಡೋಣ ಸ್ವಲ್ಪ ಹೆಚ್ಚು.
Okay sir, okay sir, okay. ಬೇರೆ ಡಾಕ್ಯುಮೆಂಟು ಇಲ್ಲಿ ಏನಾದ್ರು ಬೇಕಾದ್ರೆ ಹೇಳಿ ಸರ್, ನನ್ನ ಮೊಬೈಲ್ ನಂಬರ್ ಇದ್ದಾನೆ.
ಓಕೆ ಸರ್, ನಾನು ಏನಾದರೂ ಇದ್ದರೆ ನಿಮ್ಗೆ ಫೋನ್ ಮಾಡ್ತೀನಿ, ವಾಟ್ಸಪ್ ಮಾಡಿ.
ಖಂಡಿತ ಖಂಡಿತ sir, okay sir, thank you sir.
Okay sir.
ಹಾಂ ಸರ್.